ಇದೇ 20ರಂದು ಯಲಹಂಕದ ಸಿಂಗ ನಾಯಕನ ಹಳ್ಳಿಯಲ್ಲಿ 2100 ಬೃಹತ್ ಕುಂಡ ಹೋಮ ಹವನ ನಡೆಯಲಿದೆ. ಅಬಲ್ ಯೋಗ ಫೌಂಡೇಶನ್ ಮತ್ತು ವಾರಾಣಸಿಯ ವಿಹಂಗಮ ಯೋಗ ಮಂದಿರದ ಸ್ವತಂತ್ರ ದೇವ್ ಅವರ ಸಹಯೋಗದಲ್ಲಿ ಈ ವಿಶೇಷ ಕಾರ್ಯಕ್ರಮವು ಬೆಳಗ್ಗೆ 7ರಿಂದ 10 ಗಂಟೆಯವರೆಗೆ ನಡೆಯಲಿದೆ. ಸರ್ಕಾರಿ ಶಾಲೆಯ ಮೈದಾನದಲ್ಲಿ ನಡೆಯುವ ಈ ಹವನದಲ್ಲಿ ಧ್ಯಾನ ಮತ್ತು ಆಧ್ಯಾತ್ಮಿಕ ಪ್ರವಚನಗಳೊಂದಿಗೆ 2100 ಕುಂಡಲಿಕ್ ಹೋಮ ಹವನವನ್ನು ಆಯೋಜಿಸಲಾಗಿದೆ. ಸ್ವತಂತ್ರ ದೇವ್ ಅವರ ಆಧ್ಯಾತ್ಮಿಕ ವಿಚಾರಗಳು ಸಾರ್ವಜನಿಕರಿಗೆ ತಲುಪಿಸಲು ಈ ಹವನದ ಉದ್ದೇಶವಾಗಿದೆ. ಈ ಕಾರ್ಯಕ್ರಮವು 3ರಿಂದ 4 ಗಂಟೆಗಳ ಕಾಲ ನಡೆಯಲಿದೆ ಮತ್ತು ಪೂರ್ಣಾಹುತಿ ಕೂಡ ನಡೆಯಲಿದೆ. ಈಗಾಗಲೇ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ನೀವು ತಪ್ಪದೇ ಭಾಗವಹಿಸಿ ಆಧ್ಯಾತ್ಮಿಕ ಅನುಭವವನ್ನು ಪಡೆಯಿರಿ. ವಾರಾಣಸಿಯಲ್ಲಿ ನಿರ್ಮಿಸಿರುವ ಸ್ವತಂತ್ರವೇದ್ ಅವರ ಸ್ವರ ವೇದ ಯೋಗ ಮಂದಿರ ಇಡೀ ವಿಶ್ವದಲ್ಲಿ ಗಿನ್ನಿಸ್ ರೆಕಾರ್ಡ್ ನಿರ್ಮಿಸಿದೆ. ಸುಮಾರು 20,000ಕ್ಕೂ ಅಧಿಕ ಮಂದಿ ಕುಳಿತು ಯೋಗಾಭ್ಯಾಸ ಮಾಡುವ ವ್ಯವಸ್ಥೆ ಮಾಡಲಾಗಿದೆ. ಹಾಗಾಗಿ ಗಿನ್ನಿಸ್ ದಾಖಲೆಗೆ ಸೇರ್ಪಡೆ ಮಾಡಲಾಗಿದೆ. ಈ ಮಂದಿರದಲ್ಲಿ ಕೆಲ ಚಿತ್ರಗಳನ್ನು ಚಿತ್ರೀಕರಿಸಲಾಗಿದೆ ಎಂದರು. ಆಯೋಜನಾ ಸಮಿತಿ ಸದಸ್ಯೆ ಡಾ. ರೂಪಾ ಮಾತನಾಡಿ, ಅಬಲ್ ಯೋಗ ಫೌಂಡೇಶನ್ನಿಂದ ವೆದಿಕ್ ಹವನ ಮಾಡುವ ಉದ್ದೇಶ ಹೊಂದಲಾಗಿದೆ. ವಾರಾಣಸಿಯ ಸ್ವತಂತ್ರ ದೇವ್ ಅವರ ಮಾರ್ಗದರ್ಶನದಲ್ಲಿ ಈ ಹವನ ಮಾಡಲಾಗುತ್ತದೆ. 2100 ಕುಂಡ ಹೋಮ ಹವನ ನಡೆಯಲಿದೆ. ಹವನದ ಪ್ರತಿ ಕುಂಡದಲ್ಲಿ 3ರಿಂದ 4 ಮಂದಿ ಕುಳಿತು ಮಂತ್ರ ಪಠಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ 5,000 ಮಂದಿ ಭಾಗವಹಿಸಲಿದ್ದಾರೆ. ಭಾರತೀಯ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಉದ್ದೇಶವನ್ನು ಹವನ ಹೊಂದಿದೆ ಎಂದರು. ವಿಹಂಗಮ ಯೋಗದ ಉಪದೇಷ್ಟ ಸುಶೀಲ್ ಮಾತನಾಡಿ, ಬೃಹತ್ ಹೋಮ ಹವನದಿಂದ ವಾತಾವರಣ ಶುದ್ಧಗೊಳ್ಳಲಿದೆ. ವಾರಣಾಸಿಯ ವಿಹಂಗಮ ಯೋಗ ಗುರು ಸ್ವತಂತ್ರ ದೇವ್ ಅವರು ಯೋಗದ ಮಹತ್ವವನ್ನು ಪ್ರಪಂಚಕ್ಕೆ ಸಾರುವ ಕೆಲಸ ಮಾಡಿದ್ದಾರೆ. ಅವರ ಯೋಗಾಭ್ಯಾಸದಿಂದ ಜೀವನವನ್ನು ಅರ್ಥಪೂರ್ಣಗೊಳಿಸಿಕೊಳ್ಳಬಹುದಾಗಿದೆ ಎಂದರು.
ನನ್ನ ಹೆಸರು ರೂಪಾ ಅಂತ. I am a dentist by profession, Doctor Roopa ಅಂತ ಹೇಳ್ಬೋದು. ಇವತ್ತು 20ನೇ ತಾರೀಕು. ಇವತ್ತು ನಾವೆಲ್ಲ ಇಲ್ಲಿ ಏನಕ್ಕೆ ಸೇರಿದ್ದೀವಿ ಅಂದರೆ, 20ನೇ ತಾರೀಕು ಏಪ್ರಿಲಲ್ಲಿ ಒಂದು ಯಲಹಂಕ ಇದರಲ್ಲಿ 2100 ಕುಂಡದು ಒಂದು ಮಹಾ ಹವನ, ವೇದಿಕ್ ಹವನ ಮಾಡೋ ಒಂದು ಪ್ರೋಗ್ರಾಮ್ ಇದೆ. ಇದು ಒಂದು ಅಗನ್ಯ ಗುರುಕುಲ್ ಫೌಂಡೇಶನ್ ಬ್ಯಾಂಗ್ಳೂರ್ ಅವರು ಸಂಕಲ್ಪ ಮಾಡಿ, ನಮ್ಮ ವಿಹಂಗಮ್ ಯೋಗ ಗುರುಜಿಗಳು ಅವರು ಸ್ವತಃ ಇಲ್ಲಿ ಬಂದು ಅವ್ರ ಮಾರ್ಗದರ್ಶನದಲ್ಲಿ ಆಗುವಂಥ ಒಂದು ಹೋಮ. ಇದು ಹೋಮ ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ, ಇದು ಅಲ್ಲಿ ಹೋಮದಲ್ಲಿ ಕೂತ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ ನಾವು ಏನಕ್ಕೆ ಮಾಡ್ತಾ ಇದ್ದೀವಿ ಅಂತ. ಇದು ಈಗ ಬೇಕಾಗಿರುವಂಥ ವಿಚಾರ ಆ್ಯಕ್ಚುಲಿ. ಸೊ ತುಂಬ ವರ್ಷಗಳ ಹಿಂದೆ ನಾವು ಕೂಡ ಚಿಕ್ಕವರಿರ್ಬೇಕಾದ್ರೆ ಇಷ್ಟು ಡಿಸ್ಟ್ರಾಕ್ಷನ್ಸ್ ಇರಲಿಲ್ಲ ನಮ್ಗೆ ಯಾರಿಗೂ. ನಮಗೆ ಈ ಥರ ಇಷ್ಟು TV channels ಆಗಲಿ ಆ ಥರದ್ದೇನೂ ಇರಲಿಲ್ಲ. ನಮ್ಮದು ನ್ಯಾಚುರಲ್ ಆಗಿ ನಾವೆಲ್ಲ ಸ್ವಲ್ಪ ಮೆಡಿಟೇಟಿವ್ ಸ್ಟೇಟಲ್ಲಿ ಇದ್ವಿ. ಆದರೆ ಇವಾಗ ನಮಗೆ ಆ ಥರ ಮೆಡಿಟೇಟಿವ್ ಸ್ಟೇಟಿಗೆ ಹೋಗಬೇಕು ಅಂದರೆ ನಮಗೆ ಒಂದು ಮೆಡಿಟೇಷನ್ ಅಂತ ಇಟ್ಕೊಂಡೇ 10 ನಿಮಿಷ ಇಟ್ಕೊಂಡು ಮಾಡುವಂಥದ್ದು. ಸೊ ಈ ವಿಹಂಗಮ್ ಯೋಗ ಅನ್ನೋದು ನಮಗೆ ಒಂದು ಮೆಡಿಟೇಷನ್ ಪ್ರಾಸೆಸ್ ಹೇಳ್ಕೊಡುತ್ತೆ. 10 ನಿಮಿಷದ್ದು, ಬೆಳಗ್ಗೆ 10 ನಿಮಿಷ ಮಾಡುವಂಥದ್ದು, ಸಾಯಂಕಾಲ ಒಂದು 10 ನಿಮಿಷ. ಅದು ಮಾಡಿದ್ರೇ ಗೊತ್ತಾಗುತ್ತೆ ನಮಗೆ ಅದರಿಂದ ಬೆನಿಫಿಟ್ಸ್ ಏನು ಅಂತ. ಸೊ ಇದ್ರ ಒಂದು ಬೆನಿಫಿಟ್ಸ್, ನಮ್ದು ವಿಹಂಗಮ್ ಯೋಗದ ಒಂದು ಪ್ರಚಾರ, ಅದು ಯಾವ್ದು ರೀತಿ ನಾವು ಮನಃಶಾಂತಿನ ಪಡ್ಕೋಬಹುದು ಅನ್ನೋದು ಒಂದು ತಿಳ್ಕೊಳ್ಳೋಕೆ ಒಂದು ವಿಧಾನ. ಈ ವಿಧಾನ ಜನಕ್ಕೆ ಎಲ್ಲರಿಗೂ ಸೇರ್ಬೇಕು ಅಂದ್ರೆ ಒಂದು ಕಾನ್ಸಂಟ್ರೇಷನ್ ಮಾಡಬೇಕು. ಅದೇ ಉದ್ದೇಶದಿಂದ ನಾವು ಒಂದು ಹವನ ಮಾಡ್ತಾ ಇದ್ದೀವಿ, ವೇದಿಕ್ ಹವನ. ಇಲ್ಲಿ ಬೆಂಗಳೂರಲ್ಲಿ ಮುಂಚೆನೂ ಒಂದ್ಸಲಿ ಆಗಿದೆ ಅಂತ ಗೊತ್ತಾಗಿದೆ, 500 ಕುಂಡದ್ದು ಮಾಡಿದ್ದಾರೆ. ನಾವು ವಾರಣಾಸಿಯಲ್ಲಿ ಮಾಡಿದ 25,000 ಕುಂಡಗಳದ್ದು ಹವನ ಕೂಡ ಮಾಡಿದ್ದಾರೆ. ಇಲ್ಲಿ ಬೆಂಗಳೂರಲ್ಲಿ ನಡೀತಾ 20ನೇ ತಾರೀಕು ನಡೀತಾ ಇರೋದು 21,000. ಒಂದು ಕುಂಡದಲ್ಲಿ 3ರಿಂದ 2100, ಸಾರಿ, 2100 ಹವನ ಕುಂಡ.
ಇಲ್ಲ, 2100.
ಒಂದು ಕುಂಡದಲ್ಲಿ 3-4 ಜನ ಕೂತ್ಕೊಂಡು ಮಾಡ್ಬೋದು. ಸೊ ನಾವು ಆಲ್ಮೋಸ್ಟ್ ಒಂದು 6,000 ರಿಂದ 8,000 ಜನ ಬರ್ಬೋದು ಅಂತ ಅನ್ಕೊಂಡಿದ್ದೀವಿ. ನಮ್ಮ ಯಲಹಂಕ MLA sir Vishwanath sir ಅವ್ರದ್ದು ಭಾಳ ಇದಿದೆ ನಮಗೆ, ಇದು ಸಪೋರ್ಟ್ ಇದೆ ಈ ಪ್ರೋಗ್ರಾಮ್ ಮಾಡಲಿಕ್ಕೆ. ಸೊ ನಮ್ದು ಉದ್ದೇಶ ಇದು ಮಾಡೋದು ಅಂತ ಹೇಳಿದ್ರೆ, ಜನ ಬಂದು ಒಂದು, ನನಗೆ ಇವತ್ತು ಬೆಳಗ್ಗೆನೂ ಕೂಡ ಯಾರೋ ಹೇಳ್ತಾ ಇದ್ರು, ಇಂಡಿಯನ್ ಮೈಂಡ್ ಸೆಟ್ ಅಂದ್ರೆ, ಇಂಡಿಯನ್ ಮೈಂಡ್ ಅಂದ್ರೆ ಬೆಸ್ಟ್ ಮೈಂಡ್ ಅಂತೆ, ಆದ್ರೆ ಇಂಡಿಯನ್ ಮೈಂಡ್ ಸೆಟ್ ಚೇಂಜ್ ಆಗ್ಲಿಕ್ಕಿದೆ. ಸೊ ಈ ತರ ಒಂದು ಪ್ರೋಗ್ರಾಮ್ ಅಲ್ಲಿ ನಾವು ಭಾಗವಹಿಸಿ ನಮ್ಮ ಒಂದು ಪದ್ಧತಿ ಇದು ಇರೋ ಬೆನಿಫಿಟ್ಸ್ನ ನಾವು ತಗೋಬೇಕು. ಯಾಕಂದ್ರೆ ಇದು ಕಳೆದೋಗಿದೆ, ನಾವು ಮರ್ತು ಬಿಟ್ಟಿದ್ದೀವಿ. ಆ ಒಂದು ಭಾಗವಹಿಸಿದ್ರೇನೆ ನಮ್ಗೆ ಗೊತ್ತಾಗುತ್ತೆ ಏನು ಅಂತ ಇದ್ರ ಬೆನಿಫಿಟ್ಸ್. ಆ ಒಂದು ಉದ್ದೇಶದಿಂದ ಇದು ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲ ಸಹಕಾರ ಇದಕ್ಕೆ ಆಗ್ಬೇಕು ಅಂತ. ತುಂಬಾ thank you.
ಹೋಮ ಬಗ್ಗೆ ಹೇಳ್ತೀನಿ. ಹೋಮದ ಹಿಸ್ಟ್ರಿ ಅಂದ್ರೆ ಬಹಳ ಹಳಿದು. ಶೃಂಗಿ ಋಷಿ ವಶಿಷ್ಠ ಬುಲವಾಯ ಪುತ್ರೇಷ್ಟಿ ಶುಭ ಯಜ್ಞ ಕರವಾಯ ಅಂತ. ಅಂದ್ರೆ ಶೃಂಗಿ ಋಷಿ ಅವರಿಗೆ ಕರೆದು ಪುತ್ರೇಷ್ಟಿ ಯಜ್ಞ ಮಾಡಿದಾಗ ರಾಮ, ಭರತ, ಶತ್ರುಘ್ನ ಇಂಥ ದಿವ್ಯ ಪುರುಷವರು ಜನ್ಮ ಆದ್ರಂತ. ಸೊ ಹೋಮ ಮಾಡಿದ್ರೆ ನಮ್ಮ ವಾತಾವರಣ ಶುದ್ಧ ಆಗೋದು, ನಮಗ ಹೆಲ್ತ್ ಬೆನಿಫಿಟ್ ಆಗೋದು, ಮತ್ತೆ ಆ ಹೋಮದಲ್ಲಿ ವೇದಿಕ ಮಂತ್ರ ಉಚ್ಚಾರಣೆ ಮಾಡಿ ದೇವತರಿಗೆ ಆಹ್ವಾನ ಮಾಡಿ ನಮ್ಮ ಆಸೆ ಪೂರ್ತಿ ಸಲುವಾಗಿ ರಿಕ್ವೆಸ್ಟ್ ಇಡೋದು. ಈಗ ಆ ವಾತಾವರಣದಲ್ಲಿ ಶುದ್ಧ ಭಾವನೆಲಿಂತ ನೀವು ಹೋಮ ಮಾಡಿದ್ರೆ ಅವ್ರ್ಯಾಕೆ ಬಿಡ್ತಾರೆ ನಿಮ್ದು ಆಸೆ ಪೂರ್ತಿ ಮಾಡೋಕ್ಕೆ, ಪೂರ್ತಿ ಮಾಡಿಕೊಡ್ತಾರೆ. ಅಂತ ದಿವ್ಯ ಅದು ಹೋಮ ಕಾರ್ಯಕ್ರಮ ಇದೆ. ಇದು ಒಂದು, ಇದು ನಮಗ ಪ್ರಕೃತಿ ಲಾಭಕ್ಕೋಸ್ಕರ. ಸೆಕೆಂಡ್, ವಿಹಂಗಮ ಯೋಗ ಏನಂದ್ರೆ ಮನುಷ್ಯ ಜೀವನದಲ್ಲಿ ಮನುಷ್ಯ ಜೀವನದ ಉದ್ದೇಶ ಪ್ರಾಪ್ತಿಗೋಸ್ಕರ ಇದೆ. ಉದ್ದೇಶ ಪ್ರಾಪ್ತಿ ಏನಂದ್ರೆ ಎಲ್ಲ ಮಹಾತ್ಮರು ಹೇಳ್ತಾರೆ ಮೋಕ್ಷ ಪ್ರಾಪ್ತಿ. ವಿಹಂಗಮ ಯೋಗ ಏನ್ ಹೇಳ್ತದ, ಇದು ಪ್ರಾಪ್ತಿ ಮಾಡ್ಬೇಕಂದ್ರೆ ಇದು ಒಂದು ವಿಜ್ಞಾನ ಇದೆ. ಅದು ವಿಜ್ಞಾನ ಸದ್ಗುರು ಸದಾಫಲ್ ದೇವ್ಜಿ ಮಹಾರಾಜ್ 17 ವರ್ಷ ಕಠೋರ ತಪಸ್ಸೆ ಮಾಡಿ ಪ್ರಾಪ್ತಿ ಮಾಡಿದ. ಅದು ಪ್ರಾಪ್ತ ಮಾಡಿದಿಂದ ಇದು ಎಲ್ಲ ಜನರಿಗೋಸ್ಕರ ಫ್ರೀಯಾಗಿ ಪ್ರಚಾರ ಮಾಡಿ ಹೇಳ್ಕೊಡ್ತಾ ಇದ್ದಾರೆ. ಇದು ಸಂಸ್ಥೆ ಸ್ಥಾಪನೆ ಆಗಿರೋದು 1924, 1924ರಲ್ಲಿಂದ ಈ ವಿಹಂಗಮ ಯೋಗ ಪ್ರಚಾರ ನಡೀತಾ ಇದೆ. ನಾ ಈ ಕಾರ್ಯಕ್ರಮ ಈ ವಿಹಂಗಮ ಯೋಗನಲ್ಲಿ ಹೋದ 30 ವರ್ಷಲಿಂದ ಇದ್ದೇನೆ.
5 ದೇಶದಲ್ಲಿ ಪ್ರಚಾರ ಮಾಡಿದ್ದೀನಿ, ಅಲ್ಲಿ ಹೋಗಿ ಪ್ರಚಾರ ಮಾಡಿ ಹೇಳಿಕೊಟ್ಟಿದ್ದೀನಿ. ಇದರ್ಲಿಂತ ನಿಮಗ ಮನಸ್ಸಿಗೆ ಕಂಟ್ರೋಲ್ ಮಾಡೋರ್ಲಿಂತ ಪರಮಾತ್ಮ ಪ್ರಾಪ್ತಿವರೆಗೆ ಇರೋಂಥದ್ದು ಏನು ಜ್ಞಾನ ಇದೆ, ಇದು ಎಲ್ಲ ಸ್ವಾಮೀಜಿ ಫ್ರೀಯಾಗಿ ಕೊಟ್ಬಿಟ್ಟಿದ್ದಾರೆ. ಸ್ವರ್ವೇದಂತ ಗ್ರಂಥ ಇದೆ, ಆ ಗ್ರಂಥನಲ್ಲಿ ಸ್ವಾಮೀಜಿ ಹೇಳ್ತಾರ, ನಿಜ ಅನುಭವ ವರ್ಣನ್ಕರು ದಿಯಾ ಜ್ಞಾನ ಪ್ರಭು ಸೋಯ್ ಅಂತ. ನನ್ನಲ್ಲಿ ಏನು ಅನುಭವ ಮಾಡಿದ್ದೀನಿ 17 ವರ್ಷ ತಪಸ್ಸಿನಲ್ಲಿ, ಅದು ಪೂರಾ ಸ್ವರ್ವೇದನಲ್ಲಿ ಬರೆದು ಕೊಟ್ಟಿದ್ದೀನಪ್ಪ. ಅರ್ಥ ಮಾಡ್ಕೋದಿತ್ತಂದ್ರೆ ಓದ್ಕೋರಿ, ಓದಿ ಅರ್ಥ ಮಾಡ್ಕೋರಿ. ಆದ್ರೆ ಅದು ನಿಜ ಅನುಭವ ವರ್ಣನ್ಕರು ಅಂದ್ರೆ ಅದು ಅರ್ಥ ಮಾಡ್ಕೋಬೇಕಂದ್ರೆ ನೀವು ಕೂಡ ಅನುಭವ ಮಾಡ್ಕೋಬೇಕು. ಸೊ ಅವರು ಅನುಭವ ಮಾಡಿರೋದು ನೀವು ಮಾಡ್ಬೇಕಂದ್ರೆ ಅವ್ರು ಹೇಳೋದು ಧ್ಯಾನ ರೆಗ್ಯುಲರ್ವಾಗಿ 1 ತಾಸಲ್ಲ, 2 ತಾಸಲ್ಲ, ಅರ್ಧ ತಾಸಲ್ಲ, ಬರೇ 10 ನಿಮಿಷ ಬೆಳಗ್ಗೆ, 10 ನಿಮಿಷ ಸಾಯಂಕಾಲ ನಿಮಗೋಸ್ಕರ ಮಾಡ್ರಿ ಅಂತ ಹೇಳ್ತಾರೆ. ಅದು 10 ನಿಮಿಷ ಮಾಡ್ರಿ, ನಿಮಗ ಮನಸ್ಸು ಏನಿದೆ, ಮನಸ್ಸು ಎಲ್ಲಿ ಇದೆ, ಮನಸ್ಸು ಹೆಂಗಿದೆ, ಮನಸ್ಸಿಗ ಎಲ್ಲಿ ಹೊಡಿಬೇಕು, ಮನಸ್ಸಿಗೆ ಎಲ್ಲಿ ಶಾಂತ ಮಾಡಬೇಕು, ಆತ್ಮ ಸಾಕ್ಷಾತ್ಕಾರ ಎಲ್ಲಿ ಆಗುತ್ತೆ, ಆತ್ಮ ಸಾಕ್ಷಾತ್ಕಾರ ಹೆಂಗಾಗುತ್ತೆ, ಪರಮಾತ್ಮ ಎಲ್ಲಿ ಇರ್ತಾನ, ಆ ಪರಮಾತ್ಮ ಹೆಂಗ ಪ್ರಾಪ್ತ ಆಗುತ್ತೆ, ಅದು ಆನಂದ ಏನು ಪ್ರಾಕ್ಟಿಕಲಿ ಅನುಭವಿಸ್ರಿ ಅಂತ ಅದ್ಭುತ ಜ್ಞಾನ ಪ್ರಚಾರ ಮಾಡಕ್ಕ ಸದ್ಗುರು ಬರ್ತಾ ಇದ್ದಾರ. ಮತ್ತೆ ಅದ್ರ ಜೊತೆಯಲ್ಲಿ ಹೋಮ ಕಾರ್ಯಕ್ರಮ ದಿವ್ಯ ರೂಪಲಿಂತ ಆಗ್ತಾ ಇದೆ. ನಿಜವಾಗ್ಲೂ ಇದು ಎಲ್ಲರಿಗೆ ಲಾಭ ಕೊಡುವಂತ ಕಾರ್ಯಕ್ರಮ ಇದೆ. ಅದಕ್ಕೆ ಎಲ್ಲರಿಗೆ ಪ್ರಾರ್ಥನಿಸ್ತೀನಿ, ಬಂದು ಲಾಭ ಪಡೀರಿ. ಮತ್ತೆ ಯಾವಾಗ ಆಗುತ್ತೆ ಗ್ಯಾರಂಟಿ ಇಲ್ಲ. Thank you.
ಅಂತ ಒಂದು ಮಹಾನ್ ಚೇತನ ವಿಶ್ವವಿಖ್ಯಾತವಾಗಿದೆ. ಯಾಕೆಂದರೆ ಇದು ವಿಶ್ವದಲ್ಲಿ ಅತಿ ದೊಡ್ಡ ಒಂದು ಸ್ಪಿರಿಚುವಲ್ ಸೆಂಟರ್ ಆಗಿ ಹಾಗೂ ಮೆಡಿಟೇಷನ್ ಸೆಂಟರ್ ಆಗಿ ಪರಿವರ್ತಿತವಾಗಿ Guinness Book of World Records ಇದರಲ್ಲಿ ಆಲ್ರೆಡಿ ಎಂಟರ್ ಆಗಿದೆ. ಹಾಗಾಗಿ ಅಂಥ ಒಂದು ದೊಡ್ಡ ಸಂಸ್ಥೆ ಈ ಜಗತ್ತಿಗೆ ಒಂದು ಕಾಂಟ್ರಿಬ್ಯೂಷನ್ ಮಾಡಬೇಕಂತ ವಿಶ್ವ ಶಾಂತಿಗೋಸ್ಕರ ನಮ್ಮ ಗುರುಜಿಯವರು ಅದರಲ್ಲಿ ತುಂಬ ಭಾಗಿಯಾಗಿ ಅದನ್ನು ಪ್ರಸರಿಸ್ತಾ ಇದ್ದಾರೆ. ನಮ್ಮ ಬೆಂಗಳೂರಿನ ಜನತೆಗಳು ಇದರಲ್ಲಿ ಸಹಕಾರ ಕೊಟ್ಟು ನಮ್ಮ ವಿಶ್ವವಿಖ್ಯಾತವಾದ ಈ ವಿಚಾರವನ್ನು ವಿಶ್ವಕ್ಕೆ ತಲುಪುವಂಥ ಒಂದು ಪ್ರಯತ್ನಕ್ಕೆ ಎಲ್ಲರೂ ಭಾಗಿಯಾಗಬೇಕಂತ ನನ್ನ ವಿಚಾರ.